Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಲೆವೆನ್ನ ಎಂಬತ್ತನೇ ಎಪಿಸೋಡಿನ ಸೆಕೆಂಡ್ ಪ್ರೋಮೋ ರಿಲೀಸ್ ಆಗಿದೆ. ಈ ಸೆಕೆಂಡ್ ಪ್ರೋಮೋನ ನೋಡೊತ್ತಿಗೆ ನಿಜವಾಗ್ಲೂ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಸೂಪರ್ ಆಗಿದೆ ಪ್ರೋಮೋ. ಚೈತ್ರ ಕುಂದಾಪುರ ಅವರೇ, ಇವಾಗ ಗೊತ್ತಾಯ್ತಾ ನಿಮ್ಮ ಟೀಮಿನವರ ಬಂಡವಾಳ? ಚೈತ್ರ ಕುಂದಾಪುರ ಅವರೇ, ನಿನ್ನೆ ಇದೇ ಟೀಮನ್ನ ವಿನ್ ಮಾಡಕ್ಕೆ ನೀವು ಮೋಸದ ಆಟ ಆಡಿ ಮೋಸದಿಂದ ಆಯ್ತಾ ನೀವು ಕರ್ನಾಟಕ ಕದರ್ಸ್ ಟೀಮ್ನ ಸೋಲ್ಸಿದ್ರಿ ಅಲ್ವಾ? ಇದೇ ಟೀಮಿಗೋಸ್ಕರ ಅಲ್ವಾ ನೀವು ನಿನ್ನೆ ಅಷ್ಟೆಲ್ಲ ಆರ್ಭಟ ಮಾಡಿದ್ದು ಚೈತ್ರ ಕುಂದಾಪುರ ಅವರೇ? ಅದಕ್ಕೆ ಹೇಳೋದು, ಯಾವಾಗಲೂ ಅಷ್ಟೇ ನ್ಯಾಯಕ್ಕೆ ಬೆಲೆ ಜಾಸ್ತಿ. ಸ್ವಲ್ಪ ಲೇಟ್ ಆಗ್ಬೋದು, ಆದರೆ ನ್ಯಾಯಕ್ಕೇನೆ ಬೆಲೆ ಜಾಸ್ತಿ ಅಂತ. ಇವತ್ತು ಅದೇ ನಿಮ್ಮ ಕರುನಾಡ ಕಿಲಾಡಿಗಳು ತಂಡದವರು ನೀವು ಕರೆಕ್ಟಾಗಿ ಗೇಮ್ ಆಡ್ತಾ ಇಲ್ಲ ಅಂತೇಳಿ ಕೂಗಾಡ್ತಾ ಇದ್ದಾರೆ, ಅರ್ಚಾಡ್ತಾ ಇದ್ದಾರೆ, ನೀವು ತಲೆ ಹೊಡ್ಕೊಳ್ತಾ ಇದ್ದೀರಾ ಟಪ್ ಟಪ್ ಅಂತ. ಏನ್ ಪ್ರಯೋಜನ ಚೈತ್ರ ಕುಂದಾಪುರ ಅವರೇ? ನೀವು ನಿನ್ನೆ ನ್ಯಾಯವಾಗಿ, ನೀವು ರೆಫ್ರಿಯಾಗಿ ನ್ಯಾಯವಾಗಿ ಆಯ್ತಾ, ಎರಡೂ ಟೀಮನ್ನು ನ್ಯಾಯವಾಗಿ ನೀವು ಕರೆಕ್ಟಾಗಿ ನಿಮ್ಮ ಕೆಲಸ ನೀವು ಮಾಡಿದ್ದಿದ್ರೆ ಇವತ್ತು ನಿಮಗೆ ಯಾಕೆ ಬರ್ತಾ ಇತ್ತು ಈ ಗತಿ? ಈಗ ಗೊತ್ತಾಯ್ತಾ ನಿಮ್ಮ ಟೀಮ್ ಅವರ ಬಂಡವಾಳ ಚೈತ್ರ ಕುಂದಾಪುರ ಅವರೇ? ಇವಾಗ ನಿಮಗೆ ಗೊತ್ತಾಯ್ತಾ? ಕರುನಾಡ ಕಿಲಾಡಿಗಳು ಟೀಮಿನದ್ದು ಒಂದೇ ಅಜೆಂಡಾ, ನಾವು ಆಯ್ತಾ ಗೇಮನ್ನ ವಿನ್ ಆಗಬೇಕು, ನಾವು ನ್ಯಾಯವಾಗಿ ಆಡ್ತೀವೋ ಅನ್ಯಾಯವಾಗಿ ಆಡ್ತೀವೋ ಗೇಮನ್ನ ವಿನ್ ಆಗಬೇಕು ಅನ್ನೋದೇ ಅವ್ರ ಅಜೆಂಡಾ. ಯಾಕೆ ಅಂತಂದರೆ ಉಗ್ರ ಮಂಜು, ಅದೇ ಅದೇ ರೀತಿ ಭವ್ಯಗೌಡ, ನಮ್ಮ ಪುಂಗವ್ ಅಂದರೆ ಗೌತಮಿ, ತ್ರಿವಿಕ್ರಮು, ಈ ನಾಲ್ಕು ಜನ ಚೈತ್ರ ಕುಂದಾಪುರ ಅವ್ರನ್ನ ಬಲಿಪಶು ಮಾಡಿದ್ರು ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಈ ಪ್ರೋಮೋ ನೋಡಿದಾಗ ಒಂದು ಅರ್ಥ ಆಗ್ತಿರೋದು ಏನು ಗೊತ್ತಾ? ಚೈತ್ರ ಕುಂದಾಪುರ ಅವರೇ ಫಸ್ಟು ಥಿಂಕ್ ಮಾಡಿ. ಯಾಕೆ ಅಂತಂದರೆ ಅವರು ನಿಮ್ಮನ್ನ ಮುಂದೆ ಬಿಟ್ಟು ಗೇಮನ್ನ ಗೆಲ್ಲಕ್ಕೆ ನೋಡಿದ್ರು, ಅದೇ ಇವತ್ತು ಅವರಿಗೆ ಮುಳುವಾಗಿದೆ. ಇವತ್ತು ನಮ್ಮ ಕರ್ನಾಟಕ ಕದರ್ಸ್ ಟೀಮು ಸೂಪರಾಗಿ ಗೇಮ್ ಆಡ್ತಾ ಇದೆ. ಹನುಮಂತು ಮೋಕ್ಷಿತ ಇಬ್ರು ಕೂಡ ಸೂಪರಾಗಿ ಗೇಮ್ ಆಡ್ತಿದ್ದಾರೆ. ಗೇಮ್ ಏನು ಅಂದರೆ, ಒಂದು ಸ್ಟಿಕ್ಕಲ್ಲಿ ಬಾಲ್ನ ಮೇಲಿಟ್ಕೊಂಡು ಬಾಲ್ನ ಒಂದು ಸ್ಟಿಕ್ಕಲ್ಲಿ ನೀಟಾಗಿ ತಗೊಂಡೋಗಿ ಒಬ್ರದಿಂದ ಒಬ್ರಿಗೆ ಕೊಡಬೇಕು. ನಮ್ಮ ಮೋಕ್ಷಿತ ನೀಟಾಗಿ ತಗೊಂಡೋಗ್ಬಿಟ್ಟು ಬಾಲ್ನ ಹನುಮಂತು ಕೊಡ್ತಾ ಇದ್ದಾರೆ. ಹನುಮಂತು ಮೋಕ್ಷಿತ ಕಾಂಬಿನೇಷನ್ ಗೇಮು ಸಖತ್ತಾಗಿದೆ, ನೆಕ್ಸ್ಟ್ ಲೆವೆಲಲ್ಲಿದೆ, ನೆಕ್ಸ್ಟ್ ಲೆವೆಲಲ್ಲಿದೆ. ಹನುಮಂತು ಸೂಪರ್. ಮೋಕ್ಷಿತಗಿರುವ ಸ್ಟ್ರೆಂತ್ ಏನಿದೆ, ಆ ಹ್ಯಾಂಡಲ್ಲಿ ಇಟ್ಕೊಳೋ ಸ್ಟ್ರೆಂತ್ ಇದೆಯಲ್ಲ, ಆ ಸ್ಟಿಕ್ಕನ್ನು ತುಂಬ ವೆಯ್ಟ್ ಇದೆ, ಅದನ್ನ ಹಿಡ್ಕೊಂಡು ನೀಟಾಗಿ ಬಾಲ್ ತಗೊಂಡೋಗಿ ಹನುಮಂತಗೆ ಪಾಸ್ ಮಾಡಬೇಕು. ಹನುಮಂತು ಅದನ್ನ ಬಾಲ್ನ ಆ ಕಡೆ ತಗೊಂಡೋಗ್ತಾರೆ. ಅಲ್ಲಿ ಅದು ಕರೆಕ್ಟಾಗಿ ಆದರೆ ಅವರಿಬ್ಬರದ್ದು ಕೋರ್ಡಿನೇಷನ್ ಕರೆಕ್ಟ್ ಇದ್ರೆ ಗೇಮ್ ವಿನ್ ಆದ್ರು ಅಂತ. ಅದಕ್ಕೆ ಹೇಳೋದಲ್ವಾ, ಯಾವಾಗಲೂ ಅಷ್ಟೇನೆ ಥಿಂಕ್ ಮಾಡಬೇಕು ಅಂತ. ಚೈತ್ರ ಕುಂದಾಪುರ ಅವರು ನಿನ್ನೆ ಇದೇ ಒಂದು ಟೀಮಿಗೋಸ್ಕರವಾಗಿ, ಏನು ಕರುನಾಡ ಕಿಲಾಡಿಗಳು ಟೀಮಿಗೋಸ್ಕರವಾಗಿ ಮೋಸದ ಆಟ ಆಡಿದಂಥ ಚೈತ್ರ ಕುಂದಾಪುರ ಅವರಿಗೆ ಇದು ಆಗಬೇಕು, ನಿನ್ನೂ ಆಗಬೇಕು. ತಲೆಗೆ ಬಡ್ಕೊಳೋದಲ್ಲ, ನೀವು ತಲೆಗೆ ಹೊಡ್ಕೊಂಬಿಡಿ ಆ ಕಡೆ, ಆಯಿತಾ? ನೀವು ಮಾಡಿದ ತಪ್ಪು ಏನು ಅನ್ನೋದು ಗೊತ್ತಾಗುತ್ತೆ. ತುಂಬ ಚೆನ್ನಾಗಿ ಗೇಮ್ ಆಡ್ತಾ ಇದ್ದಾರೆ. ಆ ಕಡೆ ಬಂದರೆ ಆಯಿತಾ, ಯಾರಪ್ಪ ಬಾಲ್ನ ಪಾಸ್ ಮಾಡ್ತಿರೋದು ಅಂದರೆ ಚೈತ್ರ ಕುಂದಾಪುರ ಅವರು, ಆಮೇಲೆ ಉಗ್ರ ಮಂಜು, ಎಂಡಲ್ಲಿರೋದು ಗೌತಮಿ, ಈ ಕಡೆ ಮೋಕ್ಷಿತಾ, ಆಮೇಲೆ ನಮ್ಮ ಯಾರು ಹನುಮಂತು, ಅದೇ ರೀತಿ ಐಶ್ವರ್ಯ, ಧನರಾಜು ಎಲ್ಲರೂ ಇದ್ದಾರೆ. ರೆಫ್ರಿಗಳು ಯಾರ್ಯಾರಪ್ಪ ಅಂತಂದರೆ ನಮ್ಮ ಕರ್ನಾಟಕ ಕಲರ್ಸ್ ತಂಡಕ್ಕೆ ರೆಫ್ರಿ ಆಗಿರೋದು ಯಾರು ಅಂದರೆ ತ್ರಿವಿಕ್ರಮ್ ಅವರು. ಅದೇ ರೀತಿ ಕರುನಾಡ ಕಿಲಾಡಿಗಳು ತಂಡಕ್ಕೆ ರಜತ್ ಅವರು ರೆಫ್ರಿ ಆಗಿದ್ದಾರೆ. ಗೇಮ್ ಮಾತ್ರ ಚಿಂದಿ ಚಿತ್ರಾನ್ನ, ಬೂಂದಿ ಬಸ್ ಬೂಂದಿ ಮೊಸರನ್ನ ಸೂಪರ್ ಆಗಿದೆ. ತುಂಬ ಸ್ಟ್ರೆಂತ್ ಬೇಕು, ಆ ಸ್ಟಿಕ್ಕನ್ನ ಹ್ಯಾಂಡಲ್ಲಿ ಹೋಲ್ಡ್ ಮಾಡ್ಕೋಬೇಕು ಅಂದರೆ ತುಂಬ ಸ್ಟ್ರೆಂತ್ ಬೇಕು. ಯಾಕೆ ಅಂದರೆ ಇದೇ ಥರ ಹಿಂಗೆ ಹಿಡ್ಕೊಂಡು ತುಂಬ ದೂರ ಬರಬೇಕು, ಬಾಲ್ ಹಿಡ್ಕೊಂಡು. ಬಾಲ್ ಬಿದ್ದೋದ್ರೆ ಆಟ ಮುಗೀತು, ಹಿಂಗೆ ಹಿಡ್ಕೊಂಡು ಬರಬೇಕು. ಬಟ್ ಮೋಕ್ಷಿತಾ, ಹನುಮಂತು ಎಲ್ಲರೂ ಸೂಪರಾಗಿ ಗೇಮ್ ಆಡ್ತಾ ಇದ್ದಾರೆ. ಯಾರ್ಯಾರು ಮೋಕ್ಷಿತಾ ಗೇಮ್ ಆಡ್ತಿಲ್ಲ ಅಂದವ್ರಿಗೆ ಈ ಗೇಮ್ ನೋಡಿದರೆ, ನಿನ್ನೆ ಗೇಮ್ ನೋಡಿದರೆ ಗೊತ್ತಾಗುತ್ತೆ ಮೋಕ್ಷಿತನ್ಗೆ ಗೇಮ್ ಆಡೋ ತಾಕತ್ತಿದೆ. ಅದಲ್ಲದೆ ಪರ್ಸ್ನಲ್ ಆಗಿ ಹೇಳ್ಬೇಕು ಅಂದರೆ ಮೋಕ್ಷಿತನ್ಗೆ ನಿಜವಾಗ್ಲೂ ಕೂಡ ಒಳ್ಳೆ ಗುಣಗಳಿದ್ದಾವೆ, ತುಂಬ ಮೆಚುರಿಟಿ ಇದೆ. ಯಾಗೆ ಯಾವ ಸಿಚುವೇಶನನ್ನು ಹೆಂಗೆ ಹ್ಯಾಂಡಲ್ ಮಾಡಬೇಕು ಅನ್ನೋದು ಮೋಕ್ಷಿತ ಗೊತ್ತಿದೆ. ಯಾಕೆಂದರೆ ನಿನ್ನೆ ಅಷ್ಟೆಲ್ಲ ಅವಾಂತರ ಆಯಿತು, ಯಾರು ಕೂಡ ಒಂದು ತುಟಿಕ್ ಪಿಟಿಕ್ ಅನ್ಲಿಲ್ಲ. ಬಟ್ ಮೋಕ್ಷಿತ ಮಾತನಾಡಿದರು, ಆಯಿತಾ, ಇದು ತಪ್ಪು ಅಂತ ಮಾತನಾಡಿದ್ರು. ಆ ಗಟ್ಸಿದೆಯಲ್ಲ ಮೋಕ್ಷಿತನ್ಗೆ, ನಿಜವಾಗ್ಲೂ ಅದು ಗ್ರೇಟ್ ಅಂತೀನಿ. ಇವತ್ತು ಹನುಮಂತು ಮೋಕ್ಷಿತ ಗೇಮನ್ನಂತೂ ನೆಕ್ಸ್ಟ್ ಲೆವೆಲಲ್ಲಿ ಆಡ್ತಾ ಇದ್ದಾರೆ. ನಾನಂತೂ ಎಪಿಸೋಡಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ. ಚೈತ್ರ ಕುಂದಾಪುರ್ಗೆ ಅರ್ಥ ಆಗಬೇಕಿತ್ತು ನಿನ್ನೆ ನಿನ್ನೆ ಆ ಟೀಮನ್ನು ವಿನ್ ಮಾಡೋಕ್ಕೆ ಅವ್ರು ಎಷ್ಟೆಲ್ಲ ಹೋರಾಡಿದ್ರಲ್ವ, ಎಷ್ಟೆಲ್ಲ ಮೋಸದ ಆಟ ಆಡಿದ್ರ ಅವಾಗೇ ಗೊತ್ತಾಗಬೇಕಿತ್ತು. ಇವತ್ತು ಎಲ್ಲರೂ ಕೂಡ ಚೈತ್ರ ಕುಂದಾಪುರ ಅವ್ರ ಮೇಲೆ ಬಿದ್ದಿದ್ದಾರೆ, ಇನ್ಕ್ಲೂಡಿಂಗ್ ತ್ರಿವಿಕ್ರಮ್ ಬೈತಾ ಇದ್ದಾರೆ, ಏನಮ್ಮ ನಿನ್ ಕೈಲಿ ಒಂದು ಬಾಲ್ನು ಹಾಕೋಕ್ಕಾಗಲ್ವಾ, ಬಾಲ್ನು ಹಿಡ್ಕೊಳಕ್ಕಾಗಲ್ವಾ, ಇನ್ಕ್ಲೂಡಿಂಗ್ ಆಯ್ತಾ ಉಗ್ರ ಮಂಜು, ಗೌತಮಿ, ಭವ್ಯಗೌಡ ಮೂರೂ ಜನ ಆಯ್ತಾ ಇವತ್ತು ಬೈತಾ ಇದ್ದಾರೆ ಚೈತ್ರ ಕುಂದಾಪುರ ಅವ್ರಿಗೆ. ಈಗ ತಲೆ ತಲೆ ಹೊಡ್ಕೊಂತ ಇದ್ದಾರೆ ಚೈತ್ರ ಕುಂದಾಪುರ. ಹೊಡ್ಕೊಂಡು ಏನು ಪ್ರಯೋಜನ ಅಲ್ವಾ? ಯಾವಾಗಲೂ ಅಷ್ಟೇ ಆಡಬೇಕಾದ್ರೆ ಕರೆಕ್ಟಾಗಿ ಆನೆಸ್ಟಾಗಿ ಗೇಮ್ ಆಡಬೇಕು ಚೈತ್ರ ಕುಂದಾಪುರ ಅವರು. ನಮಗೆ ನಿಮ್ಮನ್ನು ಬೈಯೋದ್ರಿಂದ ನಮಗೆ ನಿಮ್ಮಿಂದ ಏನಾಗಬೇಕು ಚೈತ್ರ ಕುಂದಾಪುರ ಅವರು? ನಿನ್ನೆ ನೀನು ಆಡಿದ ಮೋಸದ ಆಟ ನೋಡಿ ನನಗೆ ನಿಜವಾಗ್ಲೂ ರಕ್ತ ಕುದೀತಾ ಇತ್ತು. ಪಾಪ ಅಷ್ಟು ಕಷ್ಟಪಟ್ಟಿದ್ರು ಆಯಿತಾ, ಧನರಾಜು, ಮೋಕ್ಷಿತ, ರಜತ್ತು, ಐಶ್ವರ್ಯ ಎಲ್ಲರೂ ಕೂಡ ಅಷ್ಟು ಕಷ್ಟಪಟ್ಟಿದ್ರು, ಹನುಮಂತು. ಬಟ್ ಅದಕ್ಕೆ ನೀವು ಆ ಮೋಸದ ಆಟ ಆಡಿ ಅವ್ರನ್ನ ಸೋಲ್ಸಿದ್ರಲ್ಲ. ಇವತ್ತು ಇವತ್ತೇನು ಗೊತ್ತಾ ಸ್ನೇಹಿತರೆ, ಒಂದು ಆಪರ್ಚುನಿಟಿ, ಯಾರು ಈ ಗೇಮನ್ನ ವಿನ್ ಆಗ್ತಾರೆ ಅವರು ನಾಮಿನೇಷನ್ ಇಂದ ಒಬ್ಬ ಸ್ಪರ್ಧಿನ ಪಾರ್ ಮಾಡ್ಬೋದು. ಈ ಗೇಮನ್ನ ವಿನ್ ಆಗೋ ಅಂಥವ್ರು ನಾಮಿನೇಷನ್ ಅಲ್ಲಿ ಇರುವ ಸ್ಪರ್ಧಿಗಳನ್ನ ಪಾರ್ ಮಾಡುವಂತಹ ಒಂದು ಚಾನ್ಸ್ ಸಿಗುತ್ತೆ. ಯಾವ ಟೀಮು ವಿನ್ ಆಗುತ್ತೆ ಆ ಟೀಮಿಗೆ. ನನ್ನ ಪ್ರಕಾರವಾಗಿ ನಿಜವಾಗ್ಲೂ ಕೂಡ ಇದು ಕರ್ನಾಟಕ ಕದರ್ಸಿಗೆ ಸಿಗಬೇಕು. ಯಾಕೆಂದ್ರೆ ಅವ್ರು ತುಂಬ ಚೆನ್ನಾಗಿ ಗೇಮ್ ಆಡ್ತಾ ಇದ್ದಾರೆ. ಅಕಸ್ಮಾತ್ ಎಲ್ಲಾದ್ರೂ ಕರ್ನಾಟಕ ಕದರ್ಸ್ ತಂಡಕ್ಕೆ ಎಲ್ಲಾದ್ರೂ ಸಿಕ್ಕಿದ್ದೇ ಆದರೆ ಖಂಡಿತವಾಗೂ ನಾನಂತೂ ತುಂಬ ಖುಷಿ ಆಗ್ತೀನಿ. ಯಾಕೆಂದರೆ ತುಂಬ ಕಷ್ಟಪಟ್ಟಿದ್ದಾರೆ, ನಿನ್ನೆನೂ ಕೂಡ ತುಂಬ ಚೆನ್ನಾಗಿ ಗೇಮ್ ಆಡಿದ್ದಾರೆ. ಹಾಗಾಗಿ ನಾಮಿನೇಷನ್ನಿಂದ ಪಾರ್ ಮಾಡುವಂತಹ ಏನು ಈ ಒಂದು ಗೇಮ್ ಕೊಟ್ಟಿದ್ದಾರೆ ಬಿಗ್ ಬಾಸ್, ಇದರಲ್ಲಿ ಏನಾದರೂ ಕರ್ನಾಟಕ ಕದರ್ಸ್ ಟೀಮ್ ವಿನ್ ಆದರೆ ನಿಜವಾಗ್ಲೂ ಸೂಪರ್ ಆಗಿರುತ್ತೆ. ಅದಲ್ಲದೆ ಕರುನಾಡ ಕರುನಾಡ ಕಿಲಾಡಿಗಳ ಟೀಮ್ ಏನಿದೆ ಅವರು ಸೋಲನ್ನ ಒಪ್ಕೊಳಕ್ಕೆ ರೆಡಿ ಇರಲ್ಲ. ಮೋಸದಿಂದನೋ ಹೇಗೋ ಅಡ್ಡದಾರಿಯಿಂದನೋ ಗೇಮನ್ನ ವಿನ್ ಆಗಬೇಕು ಅಂತ ನೋಡ್ತಾರೆ. ಅವ್ರು ಗೇಮನ್ನ ವಿನ್ ಆಗಲಿಲ್ಲ ಅಂದಾಗ ಅಲ್ಲಿ ಬ್ಲೇಮಿಂಗ್ ಸ್ಟಾರ್ಟ್ ಆಗುತ್ತೆ. ಈಗಾಗಲೇ ಚೈತ್ರ ಕುಂದಾಪುರ ಅವ್ರನ್ನ ಎಲ್ಲರೂ ಬ್ಲೇಮ್ ಮಾಡ್ತಾರೆ, ಇನ್ಕ್ಲೂಡಿಂಗ್ ತ್ರಿವಿಕ್ರಮ್ ಅವ್ರು ಕೂಡ ಬ್ಲೇಮ್ ಮಾಡ್ತಾ ಇದ್ದಾರೆ, ನಿಮ್ಮ ಕೈಲಿ ಆಗಲ್ಲ ಹಾಗೆ ಹೀಗೆ ಅಂತೇಳಿ. ಇಷ್ಟೇ ಅವ್ರು ಯಾಕೆಂದ್ರೆ ಸೋಲನ್ನ ಅಕ್ಸೆಪ್ಟ್ ಮಾಡ್ಕೊಳಲ್ಲ. ಅದೇ ನಿನ್ನೆ ಎಪಿಸೋಡಲ್ಲಿ ಸೋತಾಗ ಎಲ್ಲರೂ ಕೂಡ ಸೋಲ್ನ ಅಕ್ಸೆಪ್ಟ್ ಮಾಡ್ಕೊಂಡ್ರು. ಹನುಮಂತು ಕೂಡ ಹೇಳಿದ್ರು ಸೋಲು ಗೆಲುವು ಇದ್ದಿದ್ದೆ ಬಿಡಿ ಅಂದ್ರು. ತುಂಬಾ ಈಸಿಯಾಗಿ ಅಕ್ಸೆಪ್ಟ್ ಅಕ್ಸೆಪ್ಟ್ ಮಾಡ್ಕೊಂಡ್ರು. ಅದು ರಜತ ಇರ್ಬೋದು, ಮೋಕ್ಷಿತ, ಐಶ್ವರ್ಯ, ಧನರಾಜ್ ಎಲ್ಲ ಅಕ್ಸೆಪ್ಟ್ ಮಾಡ್ಕೊಂಡ್ರು ಸೋಲುನ. ಬಟ್ ಕರುನಾಡ ಕಿಲಾಡಿಗಳ ತಂಡದಲ್ಲಿ ತ್ರಿವಿಕ್ರಮ್ ಆಗ್ಲಿ, ಭವ್ಯಗೌಡ ಆಗ್ಲಿ, ಉಗ್ರಂ ಮಂಜು, ಗೌತಮಿ ನಾಲ್ಕು ಜನ ಸೋಲನ್ನ ಒಪ್ಕೊಳಲ್ಲ. ಮೋಸದಾಟನ ಏನಾಟನ ಒಟ್ಟಾರೆ ಗೇಮ್ ವಿನ್ ಆಗ್ಬೇಕು ಅಂದ್ಕೊಂತಾರೆ. ಅದಕ್ಕೆ ನಮ್ಮ ಬಿಗ್ ಬಾಸ್ ಅವರು ತಕ್ ಪಾಠ ಕಲಿಸಿದ್ದಾರೆ ಇವತ್ತು ಈ ಗೇಮ್ ಕೊಟ್ಟು. ಬಿಗ್ ಬಾಸ್ ನೆಕ್ಸ್ಟ್ ಲೆವೆಲ್ ಚಿಂದಿ ಚಿತ್ರನ. ಬಿಗ್ ಬಾಸ್ ನಿಮಗಿರೋ ಒಂದು ಟ್ಯಾಲೆಂಟ್ ಇದೆಯಲ್ಲ ನೆಕ್ಸ್ಟ್ ಲೆವೆಲು. ಇವತ್ತು ಕೊಟ್ಟಿರುವಂಥ ಈ ಗೇಮಲ್ಲಿ ಆಯಿತಾ ಕರುನಾಡ ಕಿಲಾಡಿಗಳು ನಿಜವಾಗ್ಲೂ ಕೂಡ ಆಯಿತಾ ಹಂಗೆ ನಡುಗ್ತಾ ಇದ್ದಾರೆ. ಅಂದರೆ ಆಗ್ತಾ ಇಲ್ಲ ಅವರಿಗೆ ಆ ಗೇಮನ್ನು ವಿನ್ ಮಾಡೋಕ್ಕೆ ತುಂಬ ಪ್ರಯತ್ನ ಪಡ್ತಾ ಇದ್ದಾರೆ. ನೋಡೋಣ, ನಾನಂತೂ ಎಪಿಸೋಡಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಬಟ್ ತುಂಬ ಚೆನ್ನಾಗಿ ಹನುಮಂತು ಮತ್ತು ಮೋಕ್ಷಿತ ತುಂಬ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ನಾನಂತೂ ವೆಯ್ಟ್ ಮಾಡ್ತಾ ಇದ್ದೀನಿ ಎಪಿಸೋಡಿಗೆ. ಎಪಿಸೋಡ್ ನೋಡಿದರೆ ನಮಗೆ ಗೊತ್ತಾಗುತ್ತೆ. But Bigg Boss next level ಚಿಂದಿ ಚಿತ್ರನ. ಯಾಕೆಂದರೆ ಬಿಗ್ ಬಾಸು ಈ ಥರ ಒಂದು ಟ್ವಿಸ್ಟ್ ಇಡಲಿಲ್ಲ ಅಂದಿದ್ದಿದ್ರೆ ಗೇಮಿಗೆ ಅಷ್ಟು ಸ್ವಾರಸ್ಯನೇ ಇರ್ತಾ ಇರಲಿಲ್ಲ. ಬಟ್ ನಮ್ಮ ಬಿಗ್ ಬಾಸ್ ಕೊಟ್ಟಂಥ ಈ ಟ್ವಿಸ್ಟಿಗೆ ಕರುನಾಡ ಕಿಲಾಡಿಗಳು ಟೂಸ್ಪಟಕಿ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಅದಕ್ಕೆ ಹೇಳೋದು ಸತ್ಯಕ್ಕೆ ಒಂದಿಲ್ಲ ಒಂದಿನ ಜಯ ಸಿಗುತ್ತೆ ಅನ್ನೋದು. ಹಾಗಾಗಿ ಕರ್ನಾಟಕ ಕದರ್ಸ್ ತಂಡದವರು ಸೂಪರ್ ಆಗಿ ಗೇಮ್ ಆಡ್ತಾ ಇದ್ದಾರೆ. ನಾನಂತೂ ಎಪಿಸೋಡಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ. ನನ್ನ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.